ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದಲ್ಲಿ ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಮುಸ್ಲಿಂ ಸಮುದಾಯದ ಹಮ್ಮಿಕೊಂಡಿದ್ದ ಮೆರವಣಿಗೆ ವೇಳೆ ಕ್ಷುಲ್ಲಕ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಭಾರೀ ಗಲಾಟೆ ಸಂಭವಿಸಿತು. 5ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ನಗರದ ಕ್ಲಾಕ್ ಟವರ್ ಬಳಿ ಮೆರವಣಿಗೆ ಸಾಗುವ ಸಂದರ್ಭದಲ್ಲಿ ಈ ಗಲಭೆ ಶುರುವಾಯಿತು. ಈದ್ ಮಿಲಾದ್ ಹಬ್ಬ 2 ದಿನಗಳು ಇರುವ ಮುನ್ನವೇ 3 ದಿನಗಳಿಂದ ಕೂಡ ಕೋಲಾರ ನಗರದಲ್ಲಿ ಪೊಲೀಸ್ ಭಾರಿ ಬಂದೋಬಸ್ತಿಗಿತ್ತು. ಮುಸ್ಲಿಂ ಸಮುದಾಯದ ಹಬ್ಬ ಯಾವುದೇ ಬರಲಿ, 3 ದಿನಗಳ ಮುಂಚಿತವಾಗಿ ಇವರಿಗೆ ಬಹಳ ಸೆಕ್ಯೂರಿಟಿಯನ್ನ ಪೊಲೀಸ್ ವ್ಯವಸ್ಥೆ ಆಯೋಜಿಸಿದ್ದಾರೆ. ಆ ಸಂದರ್ಭದಲ್ಲೂ ಕೂಡ ಇಷ್ಟೊಂದು ಪೊಲೀಸ್ ಇದ್ದೂ ಕೂಡ ಮುಸಲ್ಮಾನರಲ್ಲಿ ಎರಡು ಗುಂಪುಗಳಿರ್ತಕ್ಕಂಥ ಯುವಕರಲ್ಲಿ ಜಿದ್ದಾಜಿದ್ದಿಯಾಗಿ ಗಲಾಟೆ ಆಗಿರ್ತಕ್ಕಂಥದ್ದು ಇವತ್ತು ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಗಲಾಟೆ ಆಗಿರ್ತಕ್ಕಂಥದ್ದು ಇದೇನು ಹೊಸದೇನಲ್ಲ. ಕೋಲಾರದಲ್ಲಿ ಯಾವುದೇ ಮುಸ್ಲಿಂ ಹಬ್ಬ ಆದರೂ ಕೂಡ ಎರಡು ಗುಂಪುಗಳ ಮಧ್ಯೆ ಹಲವಾರು ಗಲಾಟೆಗಳಾಗಿರ್ತಕ್ಕಂಥ ಇತಿಹಾಸ ಕೂಡ ಇದೆ. ಹೋದ ವರ್ಷ ಇದೇ ಈದ್ ಮಿಲಾದ್ ಹಬ್ಬದ ದಿವಸ ಕೂಡ ತಲವಾರು ಎತ್ಕೊ ಬಂದಿರತಕ್ಕಂತಹ ಯುವಕರಲ್ಲಿ ಎರಡು ಗುಂಪುಗಳಲ್ಲಿ ಕೂಡ ಗಲಾಟೆ ಆಗಿರ್ತಕ್ಕಂಥದ್ದು ಇದೇ ಕೋಲಾರದಲ್ಲಿ ಕೂಡ ನಡೆಯಿತು. ಇಷ್ಟಕ್ಕೂ ಕೋಲಾರದಲ್ಲಿ ನಡೆದ ಈದ್ ಮಿಲಾದ್ ಹಬ್ಬ ದಿವಸ ಗಲಾಟೆ ಹೇಗಾಯಿತು, ಯಾರ್ಯಾರಿಗೆ ಏನೇನು ಆಯಿತು ಅನ್ನೋದನ್ನ ಸಂಪೂರ್ಣವಾಗಿ ನಿಮಗೆ ತೋರಿಸ್ತೀವಿ ಬನ್ನಿ.
ಇವರು ಸಿಪುರ್ ಅಕ್ರಮ್ ಮಗ, ಅವರೆಲ್ಲ ಕ್ಲಾಕ್ ಟವರ್ನಾಗ ಅಂಗಡಿ ಇರೋದು ಅವ್ರದ್ದು. ನಮಗೆ ಅವ್ರಿಗೆ ಏನೋ ಗಲಾಟೆ ಇದು ಇದು ಏನಿಲ್ಲ, ಅವ್ರಿಗೆ ನಮಗೆ ದುಶ್ಮನಿ ಏನಿಲ್ಲ. ಲಾಸ್ಟ್ ಟೈಮು ಗಲಾಟೆ ಮಾಡಿದ್ವಿ ಅವರು ಮಕ್ಕಳೆಲ್ಲ. ಅಕ್ರಮ್ ಬೈ ನಾವೆಲ್ಲ ಕೂತ್ಕೊಂಡು, "ಐ ಹೇಳೋ ನೀನು ಅಕ್ಕ ಮಗ ಹೇಳೋ" ಅಂತ ಅಕ್ರಮ್ ಬೈ ಹೇಳಿದ್ರು. ನಾನು ಹೇಳಿದ್ದೀನಿ. ಆದಮೇಲೆ ಪದೇ ಪದೇ ಇವರು ಏನೇನೋ ಕೆಲಸ ಮಾಡ್ತಾರೆ, ನಮಗೆ ಅದೆಲ್ಲ ಬೇಡ. ಗಲಾಟೆ ಕ್ಲಾಕ್ ಟವರ್ನಾಗೆ ಇವ್ರದ್ದೇ ನಡಿಬೇಕು, ಕೋಲಾರ್ನಾಗೆ ಇವ್ರದ್ದೇ ನಡಿಬೇಕು, ಇವ್ರದ್ದು ಇವ್ರ ಮಕ್ಕಳದ್ದು. ಅಲ್ಲಿನೂ ಹುಡುಗರೆಲ್ಲ ಇದ್ದಾರೆ, ಅಕ್ರಮ್ ಬೈನು ಅಲ್ಲೇ ಇದ್ದಾರಂತೆ. ಗಲಾಟೆ ಆಗುವಾಗ ಆಗಿರೋ ಅವಾಗ ಅಕ್ರಮ್ ಬೈ ಅಲ್ಲೇ ಇದ್ದಾರೆ. ನನ್ನ ಮಗ ಹೋಗಿ ದೋಗ ಭಯ ಮಾರ್ರಿ ಅಂದರೆ, "ಏಯ್ ಕ್ಯಾರವ" ಅಂತ ಅವಾಜ್ ಹಾಕ್ತಾನಂತೆ. ಅವಾಜ್ ಹಾಕಿ ಅವರು ದೊಡ್ಡ ಮಗ ವಸೀಮು ಅವ್ನು ದೊಣ್ಣೆನಿಂದ ಹೊಡೆದಿರೋದು. ಇವನು ಚಿಕ್ಕವನು, ಅವನಿಂದ ಚಿಕ್ಕವನು ಮುಜ್ಜು ಅಂತ, ಅವನು ಲಾಂಗ್ ಎತ್ಕೊಂಡು ಮೊಚ್ಚ ಎತ್ಕೊಂಡು ಹೊಡೆದಿರೋದು. ಇನ್ನೊಂದು ತಾಹಿರ್ ಅಂತಿದ್ದಾನೆ, ಅವನು ಮಚ್ಚ ಎತ್ಕೊಂಡು ಬಂದು ಹೊಡೆದಿರೋದು. ನಾಲ್ಕು ಆರು ಜನ ಹೊಡೆದಿದ್ದಾರೆ ಸರ್ ಇವರು.
ತೋಸಿಫ್ ಇದ್ದಿಲ್ಲ ಪಾಪ, ಅವ್ನಿಗೆ ನನಗೆ ಗೊತ್ತಿಲ್ಲ, ಯಾರು ಹೇಳ್ತಾ ಇಲ್ಲ ಅವನ ಬಗ್ಗೆ.
ಅಲ್ಲ, ಮೆರವಣಿಗೆಯಲ್ಲಿ ಅಲ್ಲ, ಏನಕ್ಕೆ ಕುಡಿದ್ರು ಅಲ್ಲಿ?
ಏನಾಗೆ ಸರ್ ಇದು ಗಲಾಟೆ ಆಗಿರೋದು. ಏನಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಆಗಿದ್ರಲ್ಲ ಇದೇ ಮಿಲಾದ್ನಾಗ, ಈದ್ ಮಿಲಾದ್ನಾಗ ಪ್ರೊಸೆಷನ್ನಾಗ ಅವರು ಕತ್ತಿ ತಿರುಗಿಸ್ತಾರ ಅವರು.
ಹ್ಞೂ.
ಆದ್ಮೇಲೆ ಹೈ ಏನು ಅಂತ ಆವಾಜ್ ಹಾಕಿದ್ದಾನ ಅವನು ವಸೀಮ್ಗನು ಇವನು ಮುಸುಗನು.
ಹಾಂ.
ಅವ್ನು ಲಾಂಗ್ ಎತ್ಕೊಂಡು, ಅಂಗಡಿನಾಗೆ ಲಾಂಗ್ ಇರ್ತಾರೆ ಸರ್, ಅಲ್ಲಿಂದ ಎತ್ಕೊಂಡು ಬರೋದು, ಗಲಾಟೆ ಮಾಡೋದು ಇದೇ ಅವ್ರದ್ದು.
ಹಾಂ.
ಇನ್ನೊಂದು ಯಾರೋ ಅವನು, ಏನೋ ಹೆಸರು ಅವನು, ತಡಿಪಾರ ಅವನು,
Incoming voice call from Tanu JK.
ಮುಸ್ಸು ಅಂತ ತಡಿಪಾರ ಅವನು, ಕಳ್ತನ ಮಾಡೋದು ಇದೆ. ಅವನು ಬಂದು ಹೊಡೆದಿದ್ದಾನೆ. ಇವನು ಫೇಮಸ್ ಹೋಟ್ಲು ಅವನು, ಅವನೊಬ್ಬನು ಹುಡುಗ ಇದ್ದಾನೆ ನಾಸೀರ್ ಅಂತ, ಅವನು ಬಂದು ಹೊಡೆದಿದ್ದಾನಂತೆ. ನಾಲ್ಕೈದು ಜನ ಗುಂಪು ಗುಂಪೇ ಬಂದು ಹೊಡೆದಿರೋ ಸರ್ ಇವರು.
ಈಗ ಯಾರ?
ಸರ್ ಇವಾಗ ಕಲೀಲ್ ಅಂತ ಒಬ್ಬ ಹುಡುಗ, ನನ್ನ ಮಗ ಕಾಶಿಫ್ ಅಂತ, ಅವನಿಗೆ ಇಲ್ಲಿ ಹೊಡೆದಿದ್ದಾರೆ ಸರ್, ಎದೆ ಮೇಲೆ ಹೊಡೆದಿದ್ದಾರೆ.
ಹಾಂ. ಹಾಂ. ಹಾಂ.
ಅವ್ನ ಚಾಕುನಾಗ ಹಿಂಗೆ ಚುಚ್ಚು ಇರೋದು. ಇವನು ಕಲೀಲ್ಗೆ ಕೈಗೆ ಹಾಕಿದ್ದಾರೆ ಕತ್ತಿನಿಂದ, ಇದು ತಲ್ವಾರ್ನಿಂದ, ಲಾಂಗ್ನಿಂದ ಹೊಡೆದಿರೋದು.
ಹಾಂ.
ಇವರು ಇದಾರಲ್ಲ ಸರ್, ನಮ್ಮ ಅಕ್ಕ ಮಗ ಇದ್ದಾನೆ ಸೈಫುಲ್ಲಾ ಅಂತ, ಸಲ್ಮಾನ್, ಸೈಯದ್ ಸಲ್ಮಾನ್ ಅಂತ, ಇನ್ನೊಬ್ಬನು ತೋಸಿಫ್ ಪಾಷಾ ಅಂತ, ಅವನಿಗೆ ತಲೆಗೆ ಇಲ್ಲಿಂದ ಇಲ್ಲಿ ಹೊಡೆದಿದ್ದಾರೆ, ಇಲ್ಲಿಂದ ಇಲ್ಲಿ ಸ್ಟಿಚ್ ಹಾಕಿದ್ದಾರೆ, ಇಬ್ಬರಿಗೂ ಸ್ಟಿಚ್ ಹಾಕಿದ್ದಾರೆ, ಇಲ್ಲಿ ಕಾಲ್ಗೆ ಹಾಕಿದ್ದಾರೆ ಸರ್.
ಯಾರಿಗಾದ್ರೂ ಸೀರಿಯಸ್ ಇದೆಯಾ?
ಸೀರಿಯಸ್ ಏನಿಲ್ಲ, ನನ್ನ ಮಗಗೆ ಸ್ವಲ್ಪ ನೋವು ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಮೆಡಿಕಲ್ ಕಾಲೇಜ್ ಕರ್ಕೊಂಡು ಹೋಗ್ತಾ ಇದ್ದೀನಿ ಹುಡುಗ.
ಓಕೆ.
ಅಲ್ಲ, ಹಳೆ ಹಳೆ ವೈಷಮ್ಯ ಏನಾಗಿತ್ತಾ ನಿಮಗೂ ಅವ್ರಿಗೆಲ್ಲ?
ಏನಿಲ್ಲ ಸರ್, ನಮಗೆ ಅವ್ರಿಗೆ ಏನು ದೇಶ ಇದನ್ನೇ ಇಲ್ಲ ಸರ್. ನಿನ್ನೆ ಎಲ್ಲ ಮೊನ್ನೆ ಮಾತಾಡಿದ್ದಾರೆ ಅಕ್ರಮ್ ಭಾಯ್,
ಸರಿ.
ಹೇಳಿ ಬರ್ಸಿದ್ದಾರೆ ನನ್ನ ಮಗಗೆ. ಅವ್ರು ಯಾವ ಯಾವ ಮಾತಿಗೆ ನಾವು ಅಡ್ಡ ಇಲ್ಲ, ಆ ಥರ ನಡ್ಕೊಂಡು ಹೋಗ್ತಾ ಇದ್ದಿದ್ದು ಅವರು. ನಾವು ಎಲ್ಲ ಒಂದೇ ಜಾಗನಾಗ ಇದ್ದಿದ್ದಲ್ಲ, ಹವೇಲಿ ಮೊಹಲ್ಲಾನಾಗ ಏನೋ ಜಾಸ್ತಿ ಮರ್ಯಾದೆ ಕೊಡ್ತಾಯಿದ್ವಿ ನಾವು, ಅದಕ್ಕೆ ಇದು ನಮಗೆ ಇದು ಆಗಿರೋದು ಇವಾಗ.
ಹ್ಞೂ, ಸರಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ idea news ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.